Bagalkot ladies association ಬಳಗದ ಮಹಿಳೆಯರ ವತಿಯಿಂದ ನಿನ್ನೆ ಬಾಗಲಕೋಟೆ ನಗರದ ವಿದ್ಯಾಗಿರಿಯಲ್ಲಿನ ದಿವ್ಯಜ್ಯೋತಿ ಬುದ್ಧಿಮಾಂದ್ಯ ವಿಶೇಷ ಮಕ್ಕಳ ಶಾಲೆಗೆ ಭೇಟಿ ನೀಡಿದ ಬಾಗಲಕೋಟೆ ಮಹಿಳಾ ಅಸೋಸಿಯೇಷನ್ನ ಎಲ್ಲ ಪ್ರತಿನಿಧಿಗಳು ಬುದ್ಧಿಮಾಂದ್ಯ ವಿಕಲಚೇತನ ಮಕ್ಕಳಿಗೆ ಬೆಡ್ಶೀಟ್ ವಿತರಿಸಿ ಅವರೊಂದಿಗೆ ಬೆರೆತು ಸಮಯ ಕಳೆದು ಬುದ್ಧಿಮಾಂದ್ಯ ಮಕ್ಕಳ ಜೊತೆ ಆಟ ಆಡಿ ನಲಿದು ಮಕ್ಕಳಿಗೆ ಉತ್ಸಾಹ ತುಂಬಿದರು.
ಪಾಶಾಂಕುಶಧರ ಪಾಪ ವಿಮೋಚನ ರಕ್ಷಿಸು ಎನ್ನನು ಗಜಾನನ. ಪಾಶಾಂಕುಶಧರ ಪಾಪ ವಿಮೋಚನ ರಕ್ಷಿಸು ಎನ್ನನು ಗಜಾನನ. ಪಾರ್ವತಿ ವರಸುತ ಗಜಾನನ, ಪಾಲಿಸು ಎನ್ನನು ಗಜಾನನ.
ನಂತರ ಬಾಗಲಕೋಟೆ ಲೇಡೀಸ್ ಅಸೋಸಿಯೇಷನ್ನ ಅಧ್ಯಕ್ಷೆ ಮೋಹಿನಿ ಗಾವಂಕರ್ ಮಾತನಾಡಿ, ಬುದ್ಧಿಮಾಂದ್ಯ ಮಕ್ಕಳ ಜೊತೆ ಸಮಯ ಕಳೆಯಲು ನಮ್ಮ ಬಾಗಲಕೋಟೆ ಲೇಡೀಸ್ ಅಸೋಸಿಯೇಷನ್ನ ಎಲ್ಲ ಸದಸ್ಯರ ಸಹಕಾರದಿಂದ ಅವರ ಉಪಸ್ಥಿತಿಯಿಂದ ಇಂದು ಈ ಕಾರ್ಯಕ್ರಮ ಯಶಸ್ವಿಯಾಯಿತು ಎಂದು ಶ್ಲಾಘನೆ ವ್ಯಕ್ತಪಡಿಸಿದರು. ಬಾಗಲಕೋಟೆ ಲೇಡೀಸ್ ಅಸೋಸಿಯೇಷನ್ನ ಮಹಿಳೆಯರೊಂದಿಗೆ ಬುದ್ಧಿಮಾಂದ್ಯ ಮಕ್ಕಳು ಆಟ ಆಡಿ ಸಂತಸಪಟ್ಟರು. ಇದೇ ಸಂದರ್ಭದಲ್ಲಿ ಅಸೋಸಿಯೇಷನ್ನ ಅಧ್ಯಕ್ಷರಾದ ಮೋಹಿನಿ ಗಾವಂಕರ್ ಹಾಗೂ ಪದಾಧಿಕಾರಿಗಳಾದ ಸಂಧ್ಯಾ ವಡೆ, ಸೀಮಾ ತಾವರ್ಖೇಡ, ಕವಿತಾ ಬೀರಣ್ಣನವರ್, ಸವಿತಾ ಚರಣಿ, ಅಶ್ವಿನಿ ಚರಣಿ, ಜಯಶ್ರೀ ಪಾಟೀಲ್, ಸುವರ್ಣ ಗುಡ್ಡದ, ಪ್ರಿಯಾ ಬಾರೆಕೇರ ಸೇರಿದಂತೆ ಇನ್ನೂ ಅನೇಕರು ಭಾಗವಹಿಸಿದ್ದರು. ವರದಿ ರಾಜೇಶ್ ಎಸ್ ದೇಸಾಯಿ, ಬಾಗಲಕೋಟೆ.
Mendu News Network, ಸತ್ಯದ ಕನ್ನಡಿ.